ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಫ್ಯಾನ್ ತುಂಬಾ ಧೂಳಾಗುತ್ತೆ, ಬೇಗ ಒಂದು 2-3 ದಿನಕ್ಕೆಲ್ಲ ಧೂಳಾಗ್ಬಿಡತ್ತೆ. ಸೊ ಆ ಒಂದು ಧೂಳನ್ನು ತೆಗೆಯೋದಕ್ಕೆ ಸ್ವಲ್ಪ ಸಹ ಅದ್ರ ಮೇಲಿರುವಂಥ ಧೂಳು ನೆಲದ ಮೇಲಾಗಲಿ ಬೇರೆ ಒಂದು ವಸ್ತುಗಳ ಮೇಲಾಗಲಿ ಬೀಳದೆ ಈಸಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಮೆಥಡ್ನ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಮೆಥಡು, ಟ್ರೈ ಮಾಡಿ ನೋಡ್ಬೋದು ನೀವು, ಖಂಡಿತ ಯೂಸ್ ಆಗುತ್ತೆ. ಒಂದು ಚೂರು ಧೂಳು ಕೆಳಗೆ ಬೀಳದೆ ನಾವು ಕ್ಲೀನ್ ಮಾಡ್ಕೋಬೋದು. ಇದರಲ್ಲಿ ನಾನು ಒಂದು ಎರಡು ರೀತಿ ತೋರಿಸ್ತೀನಿ, ನಿಮಗೆ ಯಾವುದು ಬೆಸ್ಟ್ ಅನಿಸುತ್ತೆ ಅದನ್ನು ನೀವು ಟ್ರೈ ಮಾಡ್ಬೋದು. ಫ್ಯಾನ್ ತುಂಬ ಹೈಟಲ್ಲಿದ್ದರೆ ಅದನ್ನು ಕ್ಲೀನ್ ಮಾಡಲಿಕ್ಕೆ ತುಂಬ ಮೆಥಡ್ಸ್ನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ನನ್ನ ಚಾನಲ್ನಲ್ಲಿ. ಇದು ನಿಮಗೆ ಒಂದು ಲ್ಯಾಡರ್ ರೀತಿ ಬರುತ್ತಲ್ಲ, ಅಥವಾ ಒಂದು ಏನಾದರೂ ಟೇಬಲ್ ಏನಾದರೂ ಹಾಕ್ಕೊಂಡು ಹತ್ತಿ ಕ್ಲೀನ್ ಮಾಡ್ತೀರಾ ಅಂತಂದರೆ ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಫ್ಯಾನ್ ಕ್ಲೀನ್ ಮಾಡಲಿಕ್ಕೆ ನಾನಿಲ್ಲಿ ಒಂದು ಹಳೆಯ ಟೀ ಶರ್ಟನ್ನು ತೊಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಅದನ್ನು ನಾನು ಈ ರೀತಿ ಉಲ್ಟಾ ಮಡ್ಚ್ಕೊಂಡಿದ್ದೀನಿ. ನೀವು ಹೇಗೆ ಬೇಕಾದರೂ ಮಾಡ್ಬೋದು, ಹಳೇದಾಗಿರೋದ್ರಿಂದ ನಮಗೆ ಯಾವ ಕಡೆ ಇದ್ದರೂ ಏನು ತೊಂದರೆ ಇಲ್ಲ. ಸೊ ಇದನ್ನು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಮೇಲ್ಭಾಗ ತೋಳೇನಿರುತ್ತೆ, ತೋಳಿನ ಭಾಗ ಹಾಗೆ ಕತ್ತಿನ ಭಾಗದಲ್ಲಿ ಮತ್ತು ಎರಡು ತೋಳನ್ನು ಈ ರೀತಿ ಸೇರಿಸ್ಬಿಟ್ಟು ನೋಡಿ, ಮೂರನ್ನು ಈ ರೀತಿ ಸೇರಿಸ್ಬಿಟ್ಟು ಇಲ್ಲಿಗೆ ನಾನು ಯೂಸ್ ಮಾಡ್ತಾಯಿದ್ದೀನಿ ಒಂದು ರಬ್ಬರ್ ಬ್ಯಾಂಡು. ನಿಮ್ಮ ಹತ್ರ ಯಾವ ರಬ್ಬರ್ ಬ್ಯಾಂಡ್ ಇರುತ್ತೆ ಅದನ್ನು ಯೂಸ್ ಮಾಡಿ. ನೋಡಿ, ಈ ರೀತಿ ದಪ್ಪ ರಬ್ಬರ್ ಬ್ಯಾಂಡ್ ಇದ್ದರೆ ದಪ್ಪದ್ದು ಯೂಸ್ ಮಾಡಿ, ಇಲ್ಲಾಂದರೆ ಚಿಕ್ಕ ಚಿಕ್ಕ ರಬ್ಬರ್ ಬ್ಯಾಂಡ್ಗಳು ಬರುತ್ತಲ್ಲ ಅದು ಬೇಕಾದರೂ ನೀವು ಯೂಸ್ ಮಾಡ್ಬೋದು, ಯಾವ್ದು ಬೇಕಾದರೂ ಯೂಸ್ ಮಾಡಿ. ನೋಡಿ, ಈ ರೀತಿ ಮಾಡ್ಕೊಂಡಾದಮೇಲೆ ಇದನ್ನು ಉಲ್ಟಾ ತಿರುಗಿಸ್ಕೊಳ್ಳಿ. ಬೇಕಾದರೆ ಉಲ್ಟಾ ತಿರುಗಿಸ್ಬೋದು, ಇಲ್ಲ ಅಂತಂದರೆ ಈ ರೀತಿಯೂ ಸಹ ನಾವು ಯೂಸ್ ಮಾಡ್ಬೋದು. ನೋಡಿ, ಉಲ್ಟಾ ತಿರುಗಿಸಿದಾಗ ಈ ರೀತಿ ಆಗತ್ತೆ. ಇದನ್ನು ಯೂಸ್ ಮಾಡಿಕೊಂಡು ಫ್ಯಾನನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ರೀತಿ ಗಂಟು ಹಾಕಿರ್ತೀವಲ್ಲ ಅಥವಾ ರಬ್ಬರ್ ಬ್ಯಾಂಡ್ ಹಾಕಿರ್ತೀವಲ್ಲ, ಆ ಭಾಗ ಕೊನೆಗೆ ಬರಬೇಕು. ಇನ್ನು ಮಿಕ್ಕಿರೋದನ್ನ ನೋಡಿ, ಅದನ್ನು ಅದರೊಳಗಡೆ ಫ್ಯಾನ್ ಒಳಗಡೆ ಸೇರಿಸ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹೀಗೆ ನಾವೇನು ರಬ್ಬರ್ ಬ್ಯಾಂಡ್ ಹಾಕಿರ್ತೀವಿ ಅದು ಫ್ಯಾನ್ ರೆಕ್ಕೆಯ ಕೊನೆಗೆ ಬರಬೇಕು. ನೋಡಿ, ಈ ರೀತಿ ಅದರೊಳಗಡೆ ಇದನ್ನು ರೆಕ್ಕೆ ಒಳಗಡೆ ಅದನ್ನು ಸೇರಿಸ್ಬೇಕು. ಸೇರಿಸ್ಬಿಟ್ಟು ನೋಡಿ, ಆ ಧೂಳು ಆಲ್ರೆಡಿ ಅದರೊಳಗಡೆನೇ ಇದೆ, ಕೆಳಗೆ ಬೀಳಲ್ಲ ಧೂಳು ಜಾಸ್ತಿ. ಫುಲ್ಲು ರೆಕ್ಕೆಗೆ ಕವರ್ ಮಾಡಿಬಿಡಿ ಅದನ್ನು. ನೋಡಿ, ಈ ರೀತಿ ಫುಲ್ಲು ಕವರ್ ಮಾಡಿಬಿಟ್ಟು ನಿಧಾನಕ್ಕೆ ನಾವು ಒರೆಸ್ತಾ ಬರ್ಬೋದು, ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೋಬೋದು. ಎಲ್ಲೆಲ್ಲಿ ಧೂಳಿದೆ ಅಲ್ಲೆಲ್ಲನೂ ತೆಗಿಬೋದು. ಆದರೆ ಧೂಳು ಮಾತ್ರ ಕೆಳಗೊಂದು ಚೂರು ಬೀಳೋದಿಲ್ಲ, ಎಲ್ಲನೂ ಆ ಟೀ ಶರ್ಟ್ ಏನು ತೊಗೊಂಡಿರ್ತೀವಿ ಅದ್ರ ಒಳಗಡೆನೇ ಇರುತ್ತೆ. ನೋಡಿ, ಈ ರೀತಿ ಉಜ್ಜಿ ಉಜ್ಜಿ ನಾವು ಎರಡೂ ಕಡೆಯೂ ಕೈ ಇಟ್ಬಿಟ್ಟು ಉಜ್ಜಿ ಉಜ್ಜಿ ಈ ರೀತಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಹೀಗೆ ಫಸ್ಟ್ ನಾನಿಲ್ಲಿ ಧೂಳು ಇರೋವಾಗ ಈ ರೀತಿ ಕ್ಲೀನ್ ಮಾಡಿದ್ದೀನಿ. ನೋಡಿ, ಮೂರು ರೆಕ್ಕೆಗಳು ಏನಿದೆ ಆ ಮೂರೂ ನಾನು ಇದೇ ರೀತಿ ಅದರೊಳಗಡೆ ಟೀ ಶರ್ಟ್ನ ಸೇರಿಸ್ಬಿಟ್ಟು ಈ ರೀತಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಒಂದು ಚೂರು ಧೂಳು ಕೆಳಗೆ ಬೀಳಲ್ಲ. ಫಸ್ಟು ನಾನು ಆ ಡ್ರೈ ಆಗಿರುತ್ತಲ್ಲ, ಏನು ಬಟ್ಟೆನ ಒದ್ದೆ ಮಾಡದೆ ಒರೆಸ್ತಾ ಇದ್ದೀನಿ. ನಿಮಗೆ ಇನ್ನೂ ನೀವು ಫಾಸ್ಟಾಗಿ ಮಾಡಬೇಕು ಅಂದರೆ ಫಸ್ಟೇ ಸ್ವಲ್ಪ ಆ ಟೀ ಶರ್ಟನ್ನು ಒದ್ದೆ ಮಾಡ್ಕೊಂಬಿಡಿ. ಅಂದರೆ ಕಂಪ್ಲೀಟಾಗಿ ಚೆನ್ನಾಗಿ ಹಿಂಡು ಬಿಡಬೇಕು ನೀರು, ತುಂಬ ವೆಯ್ಟ್ ಆ ರೆಕ್ಕೆ ಮೇಲೆ ಬೀಳಬಾರ್ದು. ಹಾಗೆ ಕಂಪ್ಲೀಟಾಗಿ ಹಿಂಡಿಬಿಟ್ಟು ಅದರಲ್ಲಿ ಹಾಕ್ಬಿಡಿ. ಆ ರೆಕ್ಕೆನಲ್ಲಿ ಈ ರೀತಿ ನಾನು ತೋರಿಸ್ದಂಗೆ ಹಾಕಿಬಿಟ್ಟು ಆಮೇಲೆ ನೀವು ಕ್ಲೀನ್ ಮಾಡಿದಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಆ ಒದ್ದೆ ಇರೋದ್ರಿಂದ ಸ್ವಲ್ಪನೂ ಕೆಳಗೆ ಬೀಳೋದಿಲ್ಲ, ಎಲ್ಲ ಟೀ ಶರ್ಟ್ಗೆ ಮೆತ್ಕೊಳ್ಳುತ್ತೆ. ಸೊ ಇದು ಒಂದು ಮೆಥಡ್. ಆದರೆ ನಮ್ಮ ಹತ್ರ ಹಳೆ ಟೀ ಶರ್ಟ್ ಇಲ್ಲ, ಬೇರೆ ಯಾವ ಮೆಥಡಲ್ಲಿ ಕ್ಲೀನ್ ಮಾಡ್ಬೋದು ಅಂತ ಕೇಳೋದಾದರೆ ಅವ್ರಿಗೂ ಸಹ ನಾನು ನೆಕ್ಸ್ಟ್ ತೋರಿಸ್ತೀನಿ, ಅದನ್ನು ಸಹ ನೀವು ಯೂಸ್ ಮಾಡ್ಬೋದು. ಎಲ್ಲವುದು ಹಳೆಯದು ವೇಸ್ಟ್ ಅಂತ ಬಿಸಾಕ್ತೀವಲ್ಲ ಅಂಥದನ್ನು ನಾವು ಯೂಸ್ ಮಾಡಿಕೊಂಡು ಈ ರೀತಿ ಫ್ಯಾನನ್ನು ಕ್ಲೀನ್ ಮಾಡ್ಕೋಬೋದು. ಟೀ ಶರ್ಟ್ ಇಲ್ಲ ಅನ್ನೋರು ನೋಡಿ, ಸೆಕೆಂಡ್ ಮೆಥಡ್ ಬಂದು ಹಳೆ ದಿಂಬಿನ ಕವರ್ ಇರುತ್ತಲ್ಲ, ಅದನ್ನು ಬೇಕಾದರೂ ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾವು ರಬ್ಬರ್ ಬ್ಯಾಂಡ್ ಏನು ಹಾಕೋ ಅವಶ್ಯಕತೆ ಇಲ್ಲ, ಒಂದು ಕಡೆ ಕ್ಲೋಸ್ ಇರುತ್ತೆ, ಈಸಿಯಾಗಿ ನಾವು ಫ್ಯಾನನ್ನು ಕ್ಲೀನ್ ಮಾಡ್ಕೋಬೋದು. ಫಸ್ಟ್ ಧೂಳೆಲ್ಲ ತೆಗ್ದಿದ್ದು ಆಯ್ತಲ್ವ, ಇವಾಗ ನೆಕ್ಸ್ಟು ನಾವು ಫ್ಯಾನನ್ನು ಕ್ಲೀನ್ ಮಾಡೋದಕ್ಕೆ ಒಂದು ಲಿಕ್ವಿಡನ್ನು ಪ್ರಿಪೇರ್ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ನೀರು ತೊಗೊಂಡಿದ್ದೀನಿ, ಅದಕ್ಕೆ ವಿಮ್ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಅಡುಗೆ ಸೋಡಾನು ಸಹ ಇಲ್ಲಿ ನಾನು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ನಿಮ್ಮ ಹತ್ರ ನಿಂಬೆಹಣ್ಣಿನ ರಸ ಇದ್ದರೆ ಅದನ್ನು ಹಾಕ್ಕೋಬೋದು, ಇಲ್ಲ ಅಂತಂದರೆ ವಿನಿಗರ್ ಇದ್ದರೆ ಸ್ವಲ್ಪ ವಿನಿಗರನ್ನು ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಲಿಕ್ವಿಡ್ಡು ರೆಡಿ ಆಗುತ್ತೆ. ಇದನ್ನು ನೀವು ಮಾಡಿಕೊಂಡು ಬರೀ ಫ್ಯಾನ್ ಕ್ಲೀನ್ ಮಾಡೋಕ್ಕಷ್ಟೇ ಅಲ್ಲ, ತುಂಬ ವಸ್ತುಗಳನ್ನು ಇದರಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು. ಈಗ ನಾನು ಏನು ತೊಗೊಂಡಿದ್ದೀನಲ್ಲ ದಿಂಬಿನ ಕವರು, ಅದನ್ನು ಇದರಲ್ಲಿ ಅದ್ಬಿಟ್ಟು ಚೆನ್ನಾಗಿ ಹಿಂಡಿಬಿಡಬೇಕು. ಹಿಂಡಿದ ನಂತರ ಆ ಒದ್ದೆ ಆಗಿರುವಂಥ ದಿಂಬಿನ ಕವರ್ ಏನಿರುತ್ತೆ ಅದನ್ನು ಸೇಮ್ ಫಸ್ಟ್ ತೋರಿಸಿರೋ ಮೆಥಡಲ್ಲೇ ಫ್ಯಾನ್ ರೆಕ್ಕೆಗಳಿಗೆ ಹಾಕಿಬಿಟ್ಟು ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಕಂಪ್ಲೀಟಾಗಿ ಕೊಳೆ ಎಲ್ಲ ಹೋಗುತ್ತೆ, ಜೊತೆಗೆ ಸ್ವಲ್ಪ ಸಹ ಯಾವುದೇ ರೀತಿ ಜಿಡ್ಡಿರಲ್ಲ ಮತ್ತು ಶೈನಿಂಗ್ ಇರುತ್ತೆ ಫ್ಯಾನು. ಸೊ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋನಲ್ಲಿ ತೋರಿಸಿರೋಂಥ ಈ ಮೆಥಡು ನಿಮಗೆ ಇಷ್ಟ ಆಗಿದ್ದರೆ ನೀವು ಸಹ ಟ್ರೈ ಮಾಡಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ತುಂಬ ಜನ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಮೆಥಡಲ್ಲಿ ನೀವು ಮೇಲ್ಗಡೆ ಆ ಫ್ಯಾನಿನ ಮೇಲ್ಗಡೆ ಇರೋ ಒಂದು ರೌಂಡಾಗಿ ಏನಿರುತ್ತೆ ಅದ್ರ ಮೇಲೂ ಸಹ ಧೂಳಿರುತ್ತಲ್ಲ, ಅದನ್ನು ಸಹ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಸೊ ಟ್ರೈ ಮಾಡಿ ನೋಡಿ.